ಆರೋಗ್ಯ ಸಮಸ್ಯೆ ಇದ್ರೂ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ಒಪ್ಪಿಕೊಳ್ತಿದ್ದಾರೆ ಹ್ಯಾಟ್ರಿಕ್ ಹೀರೋ ShivarajKumar. ಇವರ ಈ ಒಂದು ಎನರ್ಜಿ ಏನಿದೆ, ಯಾವ ಒಂದು ಸ್ಟಾರ್ ನಟರಿಗೂ ಬರೋದಕ್ಕೆ ಸಾಧ್ಯವಿಲ್ಲ ಅಂತ ನನ್ನ ಭಾವನೆ. ಎಸ್, ಸದ್ಯಕ್ಕೆ ಶಿವಣ್ಣ ಫೋರ್ಟಿ ಫೈವ್ ಮತ್ತೆ ರಾಮ್ ಚರಣ್ ಪೆದ್ದಿ ಸಿನಿಮಾ ಮುಗಿಸಿ ಕಾರ್ತಿಕ್ ಅದ್ವೈತ್ ನಿರ್ದೇಶನದ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದಾರೆ. ಅನಂತರ ಪವನ್ ಒಡೆಯರ್ ನಿರ್ದೇಶನದ ಸಿನಿಮಾಗೆ ರೆಡಿ ಆಗ್ತಾರೆ. ಜೊತೆಗೆ ಮತ್ತೊಂದು ಕಡೆ ಹೇಮಂತ್ ರಾವ್ ನಿರ್ದೇಶನದ ಭೈರವನ ಕೊನೆ ಪಾಠ ಕೂಡ ಶೂಟಿಂಗ್ಗೆ ರೆಡಿ ಆಗ್ತಿದೆ. ಇಷ್ಟೇ ಅನ್ಕೊಂಡ್ರ, ಮತ್ತೊಮ್ಮೆ ರಜನಿಕಾಂತ್ ಅವರ ಜೊತೆ ಸ್ಕ್ರೀನ್ ಶೇರ್ ಮಾಡಲಿದ್ದಾರೆ ಶಿವಣ್ಣ. ಜೈಲರ್ ಸಿನಿಮಾದಲ್ಲಿ ಮಾಡಿರುವ ಕೇಮಿಯೋ ರೋಲ್ ಮಾತ್ರ ತುಂಬಾ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿತ್ತು. ಹಾಗಾಗಿ ಜೈಲರ್ ಟೂ ಸಿನಿಮಾದಲ್ಲಿ ಕೂಡ ಶಿವಣ್ಣ ಆಕ್ಟ್ ಮಾಡಲಿದ್ದಾರಂತೆ. ಇದರ ಜೊತೆಗೆ ಅಪ್ಕಮಿಂಗ್ ಮೂವಿ ಲಿಸ್ಟ್ ತೆಗಿತಾ ಹೋದ್ರೆ ತುಂಬಾನೇ ಸಿನಿಮಾಗಳು ಲೈನ್ ಅಪ್ ನಲ್ಲಿ ನಿಂತಿವೆ. ಎ ಫಾರ್ ಆನಂದ್ ಆಗಿರ್ಬೋದು, ಉತ್ತರಕಾಂಡ, ನೀ ಸಿಗುವವರೆಗೂ ದಿನಕರ್ ತೂಗುದೀಪ್ ನಿರ್ದೇಶನದಲ್ಲಿ ಕೂಡ ಸಿನಿಮಾ ಮಾಡ್ತಾರೆ. ಇನ್ನು ಅನೇಕ ಹೆಸರಿಡಿದ ಸಿನಿಮಾಗಳು ಮಾತುಕತೆಯಲ್ಲಿವೆ. ಇದಿಷ್ಟು ಸಿನಿಮಾ ವಿಚಾರ ಆದರೆ, ಇದೆಲ್ಲದರ ನಡುವೆ ರಿಯಾಲಿಟಿ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡೋದಾಗಿರ್ಬೋದು, ಬೇರೆ ಬೇರೆ ಸಿನಿಮಾ ಫಂಕ್ಷನ್ ಅಟೆಂಡ್ ಮಾಡ್ತಾರೆ, ಅನೇಕ ಕಂಪನಿಗಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿಯೂ ಪ್ರಮೋಟ್ ಮಾಡ್ತಾರೆ. ಈ ಎಲ್ಲ ಕಾರಣಕ್ಕಾಗಿ ಶಿವಣ್ಣನ ಎನರ್ಜೆಟಿಕ್ ಕಿಂಗ್ ಅನ್ನೋದು. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಶಿವಣ್ಣನ ಫ್ಯಾನ್ಸ್ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ಕಮೆಂಟ್ ಸೆಕ್ಷನ್ನ ಚಿಂದಿ ಉಡಾಯಿಸಿ.